ಸಂಭ್ರಮಾಚರಣೆಯಲ್ಲಿ ಕಾರ್ಯಕ್ರಮದಲ್ಲಿ ಇದೀಗ ಧ್ವಜಾರೋಹಣ.
Jana Gana Mana अधिनायक जय हे भारत भाग्य विधाता। Punjab Sindh Gujarat Dravida Utkal Banga Vindhya Himachal Yamuna Ganga Uchchal जलधि तरंगा। तव शुभ नामे।
ಅವ ಯಾಕೆ ಇದಕ್ಕೆ ಒಳಗ್ ತಾನಾಗಿ ನುಗ್ಗಿ ಬರ್ತಾ ಇದ್ನಪ್ಪ ಅಂದ್ರೆ, ಅವ್ರು ಕೊಟ್ಟಿರುವಂತ ಏರ್ ಜೆಟ್ ಏನಿದ್ದು ಅಲ್ಲಿ ಏರ್ ಯುದ್ಧ ಮಾಡೋ ವಿಮಾನಗಳು ಅವು ಯಾವ ಕೂಡ ನಮ್ಮ ದೇಶ ಒಂದು ನಲವತ್ತು ಒಂದು ನಲವತ್ತೆರಡು ಕಿಲೋಮೀಟರ್ ಅಕ್ಯುರೇಟ್ ಆಗಿ ಎಲ್ಲಿ ಉಗ್ರವಾದಿ ಅವ್ರಿಗೆ ಮಾತ್ರ ಬಾಂಬ್ ಹಾಕಿದಪ್ಪ ಅಂದ್ರೆ ಇಡೀ ವರ್ಲ್ಡ್ ನಮ್ಮ ಕಡೆ ನೋಡಕತ್ತು. ಅವಾಗ ಚೀನಾ ಗೊತ್ತಾಯ್ತು, ನನ್ನೆಲ್ಲ ಮಾರ್ಕೆಟ್ ಡೌನ್ ಆಗುತ್ತಾ. ಅಮೆರಿಕ ತಿಳ್ಕೊತು, ನಾನು ಇಷ್ಟು ದೊಡ್ಡ ಅಂತ ನನಗೆಲ್ಲ ಬೆಲೆ ಕಮ್ಮಿ ಆಗಲಿ. ಈ ಯಾವ ಕಾಶ್ಮೀರದಿಂದ ಕನ್ಯಾಕುಮಾರಿವಾಗಿ ದೇಶದ ಬಗ್ಗೆ ಹೇಳುವಾಗ ಒಂದು ಮಾತು ಹೇಳ್ತಾರ, ಏಮ ನೀನು ನೂರು ಕೋಟಿ ದೇವತೆಗಳ ಹೆತ್ತೊಡಲ್ ನೀನು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಪಾಕಿಸ್ತಾನ ನಿನ್ನ ಎರಡು ಭುಜಗಳು, ದೆಹಲಿ ನಿನ್ನ ಹೃದಯ ಸ್ತಂಭ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನ. ಭಾರತ್ ಮಾತಾ ಕಿ. Thank you, thank you sir.
ಗಡಿ ಭಾಗದಲ್ಲಿ ಮುಖ್ಯ ಅತಿಥಿ ಗಣ್ಯರು Group Captain C Bhaskar Verma ಅವರು, ಇಂಡಿಯನ್ ಏರ್ಫೋರ್ಸ್ ಆಫೀಸರ್ ಅವರ ನುಡಿಗಳು ಇದೀಗ.
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾವು ಇಲ್ಲಿ ಸೇರಿದ್ದು ಯಾಕೆ? ಹಿಸ್ಟ್ರಿ, ಇತಿಹಾಸನ ಮರಿಬಾರ್ದು. ಇತಿಹಾಸನ ಮರ್ತಿದ್ರೆ ಮತ್ತೆ ಇತಿಹಾಸ ರಿಪೀಟ್ ಆಗುತ್ತೆ. ಅವರೆಲ್ಲ ಹಿರೇಮಠ ಅವ್ರ ಇತಿಹಾಸ ಹೇಳಿದ್ರು ಅವರು, ಅದು ಮರ್ತರೆ ನಾವು ಮತ್ತೆ ರಿಪೀಟ್ ಆಗುತ್ತೆ. ಅದಕ್ಕೆ ಆರ್ಮಿನಲ್ಲಿ ಕೆಲಸ ಮಾಡಿದ್ರು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಏನೇ ಯಾವ್ದು ಸ್ಕೂಲ್ ಯಾರು ಬಿಸ್ನೆಸ್ ಏನೇ ಇದ್ರು ನಿಷ್ಠೆಯಿಂದ ಲಾಯಲ್ಟಿ ಇರಬೇಕು. ನಿಶಾನ್, ನಿಶಾನ್ ಅಂದ್ರೆ ಇದು ನಿಶಾನ್ ನಮ್ದು ಗುರುತು. ಈ ಗುರುತಿಗೆ ನಾವು ಕೆಲಸ ಮಾಡ್ಬೇಕು. ಈ ಗುರುತಿಗೆ ಮೂರು ಮೂರು ಶಬ್ದ ಪ್ರಿನ್ಸಿಪಲ್ ನಾವು ಫಾಲೋ ಮಾಡಿದ್ರೆ ನಮ್ಮ ದೇಶ ಸೂಪರ್ ಪವರ್.
ಬರಲಿ ಅನ್ನುವಂತಹ ಅಭಿಲಾಷೆಯೊಂದಿಗೆ ಮೂವರಿಗೂ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಬಹಳ ವಿಶೇಷವಾಗಿ ಕಂಗೊಳಿಸ್ತಾ ಇರುವಂತಹ ಈ ಒಂದು ಆರ್ಟ್ ಫಾರ್ಮ್.
ಎಲ್ಲರಿಗೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಮಧ್ಯರಾತ್ರಿನಲ್ಲಿ ಕೊಟ್ಟರು. ಗೊತ್ತಾಯ್ತಮ್ಮ? ಆವತ್ತು ಇವಾಗ ಎಪ್ಪತ್ತೆಂಟು ವರ್ಷ ತುಂಬಿತು, ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ವಿ. ನಮ್ಮ ದೇಶ ಸರ್ವತಂತ್ರ ಸ್ವತಂತ್ರ ದೇಶ ಆಗಿ ನಾವು ಎರಡು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಯಿತು. ಇಂಥ ಒಂದು ದೇಶನ ನಾವು ಮೂವತ್ಮೂರು ಕೋಟಿ ಇದ್ದಂಥ ಜನ ಇವತ್ತು ನೂರ ನಲವತ್ತು ಕೋಟಿ ಆಗಿದ್ದೀವಿ. ಎಷ್ಟು ಹೇಳಿ? ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಅಂದ್ರೆ ಯಾರಪ್ಪ? ಮೊದಲು ಚೈನಾ ಇತ್ತು, ಈಗ ಅವ್ರನ್ನ ಮೀರಿಸಿ ನಾವು ನೂರ ನಲವತ್ತಾಗಿದ್ದೀವಿ, ನೂರ ನಲವತ್ತು ಕೋಟಿ ಆಗಿದ್ದೀವಿ. ಇಷ್ಟು ಜನ ಯಾವ್ಯಾವ ಭಾಷೆ ಇರೋದಿಲ್ಲ, ನೂರಾರು ಭಾಷೆ, ತಮಿಳು, ತೆಲುಗಂತೆ, ಇನ್ನೊಂದಂತೆ. ಮತ್ತೆ ಈ ದೇಶನ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಯಾರ ಮೇಲಿದೆ? ನಮ್ಮೆಲ್ಲರ ಮೇಲಿದೆ. ಮೂವತ್ಮೂರು ಕೋಟಿ ಇದ್ದಾಗ ಊಟಕ್ಕೆ ಕಷ್ಟ, ಗೊತ್ತೇನಮ್ಮ? ಒಂದು ಏರೋಪ್ಲೇನ್ ಮಾಡಿಲ್ಲ, ಒಂದ್ ಒಂದ್ ಪೆನ್ ಕೂಡ ಮಾಡಿರಲಿಲ್ಲ ನಾವು. ಇವತ್ತು ಏರೋಪ್ಲೇನು ಮಾಡ್ತೀವಿ, ಎಲ್ಲವನ್ನು ಮಾಡ್ತೀವಿ. ಇಡೀ ಊಟಕ್ಕಿಲ್ಲದೆ ಅಂತ ಕಾಲದಿಂದ ಬಂದು ಈಗ ನೂರ ನಲ್ವತ್ತು ಕೋಟಿ ಜನಕ್ಕೆ ಊಟ ಹಾಕಿ ಬೇರೆ ದೇಶಗಳಿಗೂ ನಾವು ದವಸ ಧಾನ್ಯಗಳನ್ನ ಸಪ್ಲೈ ಮಾಡ್ತೀವಿ. ಅಷ್ಟು ಶಕ್ತಿವಂತ ರಾಷ್ಟ್ರ ಆಗಿರೋದು ಯಾಕೆ? ನಾವೆಲ್ಲ ಒಂದಾಗಿರೋದಕ್ಕೆ. ನಾವು.
ಈ ಒಂದು ಸುಂದರ ಸಮಾರಂಭಕ್ಕೆ, ಸ್ವಾತಂತ್ರ್ಯೋತ್ಸವದ ಸಂಭ್ರಮಕ್ಕೆ ಸಾಕ್ಷಿಯಾದಂತಹ ಆರ್ I Hiremath sir ಅವರಿಗೆ ಅಭಿನಂದನೆಗಳು, ಜೊತೆಗೆ ಧನ್ಯವಾದಗಳನ್ನ ತಮ್ಮೆಲ್ಲರ ಪ್ರೀತಿ.
ನಿಜವಾಗ್ಲು ಅಣ್ಣ ಮೊಬೈಲು ಅಣ್ಣ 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 ಸ್ವಲ್ಪ ಹಿಂದೆ ಅಣ್ಣ ಇರಲಿ, ನಮ್ಗೆ ಅಡ್ಡ ಬಂದು
ಕಾರ್ಗಿಲ್ ವಿಜಯೋತ್ಸವ, ಆಪರೇಷನ್ ಸಿಂಧೂರ, ಹೀಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಂತಹ ಆರ್ I Hiremath ಸರ್ಗೆ ಹಾಗೆಯೇ ಭಾಸ್ಕರ್ ವರ್ಮಾ ಸರ್ಗೆ ಪ್ರಿಯಕೃಷ್ಣ ಅವರು, ಕೃಷ್ಣಪ್ಪ ಸರ್ ಅವರು ಗೌರವಿಸಿ ಅಭಿನಂದಿಸಿ ಈ ಒಂದು ಪ್ರೀತಿಯ ನೆನಪಿನ ಕಾಣಿಕೆಯನ್ನ ನೀಡಿ ಅಭಿನಂದಿಸ್ತಾ ಇದ್ದಾರೆ.
ಉದಾರ देखो जाओ.
ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ಇಬ್ಬರಿಗೂ ನಾವು ಅನಂತ ಅನಂತ ವಂದನೆಗಳು, ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಂತಹ ಎಲ್ಲ ವೀರ ಯೋಧರ ಪರವಾಗಿ ಈ ವಂದನೆಗಳು ಗೌರವ ಸಮರ್ಪಣೆಯ ಮುಖೇನ ಮತ್ತೊಮ್ಮೆ.
Sindhu Gujarat Maratha Dravida Utkal Banga Vindhya Himachal Yamuna Ganga Uchchal जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जन गण मंगलदायक जय हे भारत भाग्य विधाता। जय हे जय।
बोलो भारत माता की, बोलो भारत माता की, बोलो भारत माता की। ಮತ್ತೊಮ್ಮೆ ನೆರೆದಂತಹ ಎಲ್ಲ.
ನಿಮ್ಮ ಮುಖಾಂತರ ನಮ್ಮ ಭಾರತದ ಎಲ್ಲ ಜನತೆಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮ್ಮ ದೇಶ ಇದೇ ರೀತಿ ಸುಭಿಕ್ಷವಾಗಿರಲಿ. ಜಾತಿ, ಮತ, ಭಾಷೆ ಎಲ್ಲವನ್ನ ಮೀರಿ ಅನೇಕ ವೈವಿಧ್ಯತೆಗಳಲ್ಲಿ ಏಕತೆಯನ್ನು ಕಾಪಾಡಿಕೊಂಡು ನಾವೆಲ್ಲ ಭಾರತೀಯರು ಅನ್ನೋ ಒಂದು ಸಂದೇಶವನ್ನು ಕೊಡಬೇಕು. ಆ ಸಂದೇಶದಲ್ಲಿ ಪ್ರಪಂಚಕ್ಕೆ ಗೊತ್ತಾಗಬೇಕು, ನಾವು ಇಷ್ಟೊಂದು ಭಾಷೆ, ಇಷ್ಟೊಂದು ಧರ್ಮ, ಇಷ್ಟೊಂದು ಜಾತಿಗಳಿದ್ರೂ ನಾವೆಲ್ಲ ಭಾರತೀಯರು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಶುಭಾಶಯನ ಇದೆ.